ವೀಕ್ಷಕರೇ ಪ್ರಣಾಮ, vishwaplus TVಗೆ ಸ್ವಾಗತ. ಕರ್ನಾಟಕ ವಿಧಾನಸಭೆಯಲ್ಲಿ ತೆರವಾಗಿರುವ ಮೂರು ಕ್ಷೇತ್ರಗಳ ಉಪಚುನಾವಣೆಯ ಡೇಟ್ ನಿಗದಿಯಾಗಿದೆ. ಶಿಗ್ಗಾವಿ, ಸಂಡೂರು ಮತ್ತು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಗಳಿಗೆ ನವೆಂಬರ್ ಹದಿಮೂರಕ್ಕೆ ಉಪಚುನಾವಣೆ ನಡೆಯಲಿದೆ. ಈ ಮೂರು ಕ್ಷೇತ್ರಗಳ ಹಾಲಿ ಸದಸ್ಯರು ಹದಿನೆಂಟನೇ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಮೂರು ಜನರು ಲೋಕಸಭೆ ಪ್ರವೇಶಿಸಿದ್ದಾರೆ. ಆದುದರಿಂದ ಕಳೆದ ಮೇ ತಿಂಗಳಿಂದ ಶಿಗ್ಗಾವಿ, ಸಂಡೂರು ಮತ್ತು ಚನ್ನಪಟ್ಟಣ ಶಾಸನಸಭೆ ಕ್ಷೇತ್ರಗಳು ಖಾಲಿಯಾಗಿ ಉಳಿದಿವೆ. ಶಿಗ್ಗಾವಿಯಲ್ಲಿ ಹಾಗೂ ಚನ್ನಪಟ್ಟಣದಲ್ಲಿ ಕ್ರಮವಾಗಿ ಮಾಜಿ ಮುಖ್ಯಮಂತ್ರಿಗಳಾದ ಬಿಜೆಪಿಯ ಬಸವರಾಜ ಬೊಮ್ಮಾಯಿ ಮತ್ತು ಜೆಡಿಎಸ್ನ ಎಚ್ ಡಿ ಕುಮಾರಸ್ವಾಮಿ ಶಾಸಕರಾಗಿದ್ದರು. ಇನ್ನು ಸಂಡೂರಿನಲ್ಲಿ ಕಾಂಗ್ರೆಸ್ನ ಇ ತುಕಾರಾಂ ಶಾಸಕರಾಗಿದ್ದರು. ಮೂರು ಜನರು ತಮ್ಮ ಶಾಸಕನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಲೋಕಸಭೆ ಸದಸ್ಯರಾಗಿ ಉಳಿದರು. ಹಾಗಾಗಿ ಕಳೆದ ಐದು ತಿಂಗಳಿನಿಂದ ಖಾಲಿ ಉಳಿದಿರುವ ಈ ಮೂರು ಕ್ಷೇತ್ರಕ್ಕೆ ಈಗ ಬೈ ಎಲೆಕ್ಷನ್ ಬಂದಿದೆ. ಭಾರತೀಯ ಚುನಾವಣಾ ಆಯೋಗದ ನೀತಿಯಂತೆ ತೆರವಾದ ಕ್ಷೇತ್ರಗಳಿಗೆ ಆರು ತಿಂಗಳ ಒಳಗಾಗಿ ಉಪಚುನಾವಣೆ ನಡೆಯಬೇಕು. ಆ ನಿಯಮದಂತೆ ಈಗ ಕರ್ನಾಟಕದಲ್ಲಿ ಮೂರು ಕ್ಷೇತ್ರಗಳ ಉಪಚುನಾವಣೆಗೆ ಮತ್ತೊಮ್ಮೆ ರಾಜಕೀಯದ ರಂಗೇರಿದೆ. ಮಂಗಳವಾರ ಮಧ್ಯಾಹ್ನ ಚುನಾವಣಾ ಆಯೋಗದ ಆಯುಕ್ತರು ಕರ್ನಾಟಕದ ಮೂರು ವಿಧಾನಸಭೆ ಕ್ಷೇತ್ರಗಳ ಉಪಚುನಾವಣೆಯ ದಿನಾಂಕ ಪ್ರಕಟಿಸಿದ್ದಾರೆ.
By elections also. By elections. We have forty-eight A Cs and two P Cs in fifteen states. They will also undergo the elections this time. All the forty-eight A Cs and two P Cs, the schedule would be like this. All the, the except one A C and one P C, where because of the festivities and some reason, uh, all forty-seven A Cs and one P C of Kerala would undergo the election along with the phase one of Jharkhand. The same schedule, thirteenth November would be date of poll, and only for two A Cs, one for assembly and one for parliament. That is, uh, um, Kedarnath in, uh, Uttarakhand, because on, uh, twelfth there is a gazetted holiday and dispersal of the parties takes place on that day. Therefore, it is on, on twentieth. And, uh, similarly for, uh, Maharashtra, except that everything would be on, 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 on the, during the first phase. Thank you very much.
Thank you. Thank you, sir, for the very comprehensive.
ಚುನಾವಣಾ ಆಯೋಗದ ಪ್ರಕಟಣೆಯಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಹದಿಮೂರಕ್ಕೆ ಶಿಗ್ಗಾವಿ, ಸಂಡೂರು ಮತ್ತು ಚನ್ನಪಟ್ಟಣ ವಿಧಾನಸಭೆ ಕ್ಷೇತ್ರಗಳಿಗೆ ಮತದಾನ ನಡೆಯಲಿದೆ.
ಮುಂದೆ ಇದೇ ನವೆಂಬರ್ ಇಪ್ಪತ್ಮೂರಕ್ಕೆ ಈ ಮೂರು ಕ್ಷೇತ್ರಗಳ ಫಲಿತಾಂಶ ಪ್ರಕಟವಾಗುವುದಿದೆ. ಚುನಾವಣಾ ಪ್ರಕ್ರಿಯೆಗಳ ಉಳಿದ ಮಾಹಿತಿ ಹೀಗಿದೆ. ಅಕ್ಟೋಬರ್ ಹದಿನೆಂಟು ನಾಡಿದ್ದು ಶುಕ್ರವಾರದಿಂದ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಶುರುವಾಗಲಿದೆ. ಅಕ್ಟೋಬರ್ ಇಪ್ಪತ್ತೈದು ಉಮೇದುವಾರಕ್ಕೆ ಸಲ್ಲಿಸಲು ಕಡೆಯ ದಿನ. ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ನಾಮಪತ್ರಗಳ ಪರಿಶೀಲನೆ ನಡೆದರೆ ಅಕ್ಟೋಬರ್ ಮೂವತ್ತಕ್ಕೆ ನಾಮಪತ್ರ ಹಿಂಪಡೆಯಲು ಕಡೆಯ ದಿನವಾಗಿದೆ. ವೀಕ್ಷಕರೇ, ಕೇಂದ್ರ ಚುನಾವಣಾ ಆಯೋಗ ಕರ್ನಾಟಕದ ಈ ಮೂರು ಕ್ಷೇತ್ರಗಳ ಉಪಚುನಾವಣೆಗೆ ದಿನಾಂಕ ಪ್ರಕಟಿಸಿದ ಕೂಡಲೇ ಅಭ್ಯರ್ಥಿಗಳ ಅಂತೆ ಕಂತೆಗೆ ತೆರೆ ಬಿದ್ದಂತಾಗಿದೆ. ಏನಿದ್ದರೂ ಈ ಎಲ್ಲ ರಾಜಕೀಯ ಪಕ್ಷಗಳು ಇಂಥವರೇ ತಮ್ಮ ಪಕ್ಷದ ಉಮೇದುವಾರರು ಎಂಬುದನ್ನು ಸಾರ್ವಜನಿಕವಾಗಿ ಪ್ರಕಟಿಸಬೇಕಾಗಿದೆ. ಆದುದರಿಂದ ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಮುಂದಿನ ಎರಡು ಮೂರು ದಿನಗಳಲ್ಲಿ ಚುರುಕಿನ ರಾಜಕಾರಣ ಮುನ್ನೆಲೆಗೆ ಬರಲಿದೆ. ಹೀಗಿರುವಾಗ ತೀವ್ರ ಕುತೂಹಲ ಕೆರಳಿಸಿರುವ ಚನ್ನಪಟ್ಟಣದ ಮೇಲೆ ಎಲ್ಲರ ಕಣ್ಣು ನೆಟ್ಟಿದೆ. ದೋಸ್ತಿ ಅಭ್ಯರ್ಥಿಯಾಗಿ ಯಾರನ್ನ ಕಣಕ್ಕೆ ಇಳಿಸಬೇಕು? ಪೂರ್ಣ ಅಧಿಕಾರ ಬಿಜೆಪಿ ತನ್ನ ಕರ್ನಾಟಕದ ಮಿತ್ರ ಪಕ್ಷ ಜೆಡಿಎಸ್ ನಾಯಕ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನೀಡಿದೆ ಎಂಬುವ ಮಾತಿದೆ. ಚನ್ನಪಟ್ಟಣ ಜೆಡಿಎಸ್ ಭದ್ರಕೋಟೆ, ತಾನೇ ಕಣಕ್ಕಿಳಿಬೇಕು ಎನ್ನುವ ಹಠ ಯೋಗೀಶ್ವರ್ ಅವರದಾಗಿದೆ. ಕುಮಾರಸ್ವಾಮಿ ಅಥವಾ ಜೆಡಿಎಸ್ ಅಷ್ಟಾಗಿ ಒಲವು ತೋರುವುದಿಲ್ಲ. ಹೀಗಿರುವಾಗ ಜೆಡಿಎಸ್ ವ್ಯಕ್ತಿಯೇ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವುದು ಮೇಲ್ನೋಟಕ್ಕೆ ಗೋಚರವಾಗ್ತಿದೆ. ಜೆಡಿಎಸ್ ತನ್ನ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಿದರೆ ಅಲ್ಲಿ ಮತ್ತೆ ಮುನ್ನಡೆಗೆ ಬರುವ ಹೆಸರು ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ. ಹಾಗೇನಾದ್ರೂ ಆಗ್ಬಿಟ್ರೆ ಟಿಕೆಟ್ ಆಕಾಂಕ್ಷೆ ಇಟ್ಟುಕೊಂಡು ಬಾರಿ ಬಾರಿ ದೆಹಲಿ ಹೈಕಮಾಂಡ್ ಬಾಗಿಲು ಬಡಿದ ಸಿಪಿ ಯೋಗೇಶ್ವರ್ ಮೈತ್ರಿ ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಚನ್ನಪಟ್ಟಣದಲ್ಲಿ ಮುಳ್ಳಾಗುತ್ತಾರಾ ಎಂಬ ಯಕ್ಷ ಪ್ರಶ್ನೆ ಕೂಡ ಮುಂದಾಗ್ತಾ ಇದೆ. ಒಂದೊಮ್ಮೆ ಮೈತ್ರಿ ಪಕ್ಷದ ಟಿಕೆಟ್ ಯೋಗೀಶ್ವರ್ ಅವರಿಗೆ ಸಿಕ್ಕದೇ ಇದ್ರೆ ಅವರು ತಮ್ಮ ರಾಜಕೀಯ ಭವಿಷ್ಯಕ್ಕಾಗಿ ಪರ್ಯಾಯ ಮಾರ್ಗ ಹಿಡಿಯುವುದಂತೂ ನಿಶ್ಚಿತ. ಅವರು ಒಂಟಿ ಸಲಗದಂತೆ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಬಹುದು ಅಥವಾ ಅವರನ್ನ ಕಾಂಗ್ರೆಸ್ ತನ್ನತ್ತ ಸೆಳೆದುಕೊಂಡು ಮಿತ್ರನ ಹಸ್ತದ ಬುಟ್ಟಿಗೆ ಹಾಕೊಳ್ಬಹುದು. ಅಂತೂ ಇಂತೂ ಚನ್ನಪಟ್ಟಣ ಕ್ಷೇತ್ರ ಮುಂದಿನ ಮೂವತ್ತು ದಿನಗಳ ಕಾಲ ರಾಜಕಾರಣದ ರಂಗಿನಲ್ಲಿ ಮುಳುಗೇಳಲಿದೆ. ಉಳಿದಂತೆ ಸಂಡೂರು ಕ್ಷೇತ್ರದ ವಿಚಾರ ಮಾತಾಡೋದಾದ್ರೆ ಕಳೆದ ಒಂದೆರಡು ವಾರಗಳಿಂದ ಇಲ್ಲಿಯ ಉಪಚುನಾವಣೆಗೆ ರಂಗು ತುಂಬಿಕೊಂಡಿದೆ. ಅದ್ಯಾಕೆ ಅಂತ ಹೇಳಿದ್ರೆ ನೋಡಿ, ಕಳೆದ ಹದಿನಾಲ್ಕು ವರ್ಷಗಳಿಂದ ಬಳ್ಳಾರಿ ಕಡೆ ಮುಖವೂ ಮಾಡದೆ ಹೊರಗುಳಿದಿದ್ದ ಹಾಲಿ ಶಾಸಕ ಜನಾರ್ದನ್ ರೆಡ್ಡಿ ಈಗ ಕಾನೂನಿನ ಅನುಮತಿಯಿಂದ ತಮ್ಮ ತವರು ಜಿಲ್ಲೆ ಬಳ್ಳಾರಿ ಪ್ರವೇಶಿಸಿದ್ದಾರೆ. ಮಾತೃಭೂಮಿ ಸ್ಪರ್ಶದಿಂದ ಹುರುಪು ತುಂಬಿಕೊಂಡಿರುವ ಜನಾರ್ದನ್ ರೆಡ್ಡಿ ಶತಾಯುಗತಾಯ ಸಂಡೂರು ಕ್ಷೇತ್ರ ಗೆಲ್ಲಬೇಕು, ಅಲ್ಲಿ ಕಮಲ ಅರಳಿಸಿ ಮೋದಿಯವರ ಕೈಗೆ ಗಿಫ್ಟ್ ಆಗಿ ಸಂಡೂರು ಕೊಡಬೇಕಂತ ಶಪಥ ಮಾಡಿದ್ದಾರೆ. ಹಿಂದೆ ವಿಧಾನಸಭೆ ಮತ್ತು ಮೊನ್ನೆ ಲೋಕಸಭೆ ಎರಡೂ ಸಂದರ್ಭದ ಚುನಾವಣೆಯಲ್ಲಿ ಸೋತು ಮಂಕಾಗಿರುವ ಮಾಜಿ ಮಂತ್ರಿ ಶ್ರೀರಾಮುಲು ಅವರನ್ನೇ ಸಂಡೂರಿನ ವಿಧಾನಸಭೆ ಉಪಚುನಾವಣೆಯಲ್ಲಿ ಕಣಕ್ಕಿಳಿಸಲು ತೆರೆಮರೆಯ ಪ್ರಯತ್ನವೂ ನಡೆದಿದೆ. ಮನಸ್ಸಿನಲ್ಲಿ ಆಪ್ತ ಮಿತ್ರನ ಗೆಲುವಿಗೆ ರೆಡ್ಡಿ ಸಂಕಲ್ಪ ಮಾಡಿದಂತಿದೆ. ಇನ್ನೊಂದು ಉಪಚುನಾವಣೆ ನಡೀತಾ ಇರೋದು ಚೆನ್ನಮ್ಮನ ಕರ್ನಾಟಕದ ಮಡಿಲಲ್ಲಿ ಬರುವ ಶಿಗ್ಗಾವಿ ಕ್ಷೇತ್ರದಲ್ಲಿ. ಈ ಶಿಗ್ಗಾವಿ ಕ್ಷೇತ್ರ ಪ್ರತಿಷ್ಠಿತ ಚುನಾವಣಾ ಕಣವೇ ಆಗಿದೆ. ಕಾರಣ, ಇಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕ್ಷೇತ್ರವನ್ನ ವಿಧಾನಸಭೆಯಲ್ಲಿ ಪ್ರತಿನಿಧಿಸ್ತಾ ಇದ್ರು. ಇವರು ಹದಿನೆಂಟನೇ ಲೋಕಸಭೆ ಸ್ಥಾನವನ್ನ ಉಳಿಸಿಕೊಂಡು ವಿಧಾನಸಭೆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದರು. ಅದರಿಂದಾಗಿ ತೆರವಾಗಿರುವ ಶಿಗ್ಗಾವಿಯಲ್ಲಿ ನವೆಂಬರ್ ಹದಿಮೂರಕ್ಕೆ ಬೈ ಎಲೆಕ್ಷನ್.
ಮೊನ್ನೆ ಮೋದಿ ಮೂರನೇ ಚರಣದ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ತನಗೂ ಮಂತ್ರಿ ಪರಿಷತ್ತಿನಲ್ಲಿ ಸ್ಥಾನ ಸಿಕ್ಕಿತು ಎಂಬುವ ಬೊಮ್ಮಾಯಿ ಆಸೆ ಹುಸಿಯಾಗಿತ್ತು. ಮಾಜಿ ಮುಖ್ಯಮಂತ್ರಿಗಳ ಸಿಟ್ಟು ಶಮನ ಮಾಡಲು ಈಗ ಅವರ ಪುತ್ರ ಭರತ್ ಅವರಿಗೆ ಬಿಜೆಪಿ ಶಿಗ್ಗಾವಿ ಟಿಕೆಟ್ ಕೊಡಲೂಬಹುದಾಗಿದೆ. ಒಟ್ಟಾರೆ ಕರ್ನಾಟಕದ ವಿಧಾನಸಭೆಗೆ ಮೂರು ಕ್ಷೇತ್ರಗಳ ಉಪಸಮರ ಬಂದಾಗಿದೆ. ಮಿನಿ ಫೈಟ್ನಲ್ಲಿ ಯಾರ್ಯಾರು ಸ್ಪರ್ಧಿಸ್ತಾರೆ, ಯಾರ್ಯಾರು ತಮ್ಮ ರಾಜಕೀಯ ಭವಿಷ್ಯಕ್ಕೆ ನೆಲೆ ಕಂಡುಕೊಳ್ತಾರೆ ಎಂಬುದನ್ನ ಆಯಾ ಕ್ಷೇತ್ರಗಳ ಪ್ರಬುದ್ಧ ಮತದಾರ ಮತಗಟ್ಟೆಗೆ ಬಂದು ಚಲಾಯಿಸುವ ಮತಗಳ ಪ್ರಮಾಣದ ಮೇಲೆ ನಿರ್ಭರವಾಗಿದೆ. ನವೆಂಬರ್ ಹದಿಮೂರಕ್ಕೆ ನಡೆಯುವ ಮತದಾನದ ಫಲಿತಾಂಶ ಇದೇ ನವೆಂಬರ್ ಇಪ್ಪತ್ಮೂರಕ್ಕೆ ಕಟಗೊಳ್ಳಲಿದೆ. ಫಲಿತಾಂಶ ಯಾರ ಕೊರಳಿಗೆ ವಿಜಯಮಾಲೆ ಹಾಕಲಿದೆ ಎಂಬುದು ಕುತೂಹಲದ ಅಂಶವಾಗಿದೆ. Political bureau, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.